ಎಲ್ಲರಿಗೂ ನಮಸ್ಕಾರ, Maitri's Cooking and Creationsಗೆ ಸ್ವಾಗತ. ನಾನು ಈಗಾಗಲೇ ನಮ್ಮ ಆಯೋಧ್ಯ ಕಾಶಿಯ ಪ್ರವಾಸದ ಹಲವು ವಿಡಿಯೋಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಕೊನೆಯ ವಿಡಿಯೋ ಆಗಿರುತ್ತೆ. ಇವತ್ತಿನ ವಿಡಿಯೋದಲ್ಲಿ ನೀವು ಎಲ್ಲರ ಅಭಿಪ್ರಾಯಗಳನ್ನು ಕೂಡ ಕೇಳ್ಬೋದು. ಎಲ್ಲರಿಗೂ ಯಾವ ರೀತಿ ಅನ್ನಿಸ್ತು ಈ ಪ್ರವಾಸ, ಇಷ್ಟ ಆಯಿತಾ ಇಲ್ವಾ ಅನ್ನೋದನ್ನು ಕೂಡ ನೋಡ್ಬೋದು. ಹಾಗೆ ನಾವು ಈ ಟೂರಿಗೆ ಹೋಗಿರೋದು seven sands tours ಅವ್ರ ಜೊತೆಗೆ. ತುಂಬ ಚೆನ್ನಾಗಿ ನಮ್ಮನ್ನು ನೋಡಿಕೊಂಡ್ರು ಅಂತ ತುಂಬ ಜನನು ಹೇಳಿದ್ದಾರೆ. ಅದನ್ನೆಲ್ಲವನ್ನು ನೀವು ಕೊನೆಯಲ್ಲಿ ನೋಡ್ಬೋದು. ಹಾಗೆಯೇ ಸ್ನೇಹಿತರೆ, ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ಕೊ ನೋಡ್ತಾ ಇದ್ದೀರಿ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ ನನ್ನ ಈ ಪ್ರವಾಸದ ಇದು ಕೊನೆಯ ವಿಡಿಯೋ ಅಂತ ನಿಮ್ಮ ಜೊತೆ ಹೇಳಿದೆ ಅಲ್ವಾ. ಇನ್ನು ಮುಂದೆ ನನ್ನ ಚಾನಲ್ನಲ್ಲಿ ಬೇರೆ ಬೇರೆ ವ್ಲಾಗ್ಗಳು, ಅಂದರೆ ನಾನು ಎಲ್ಲರೂ ಬೇರೆ ಕಡೆ ಹೋದರೆ ಅಲ್ಲಿಯ ಕಾರ್ಯಕ್ರಮಗಳನ್ನು ಹಾಕ್ತೀನಿ. ಹಾಗೆ ಅಡುಗೆಯ ಗಳನ್ನು ಕೂಡ ನೀವು ನೋಡ್ಬೋದಾಗಿರುತ್ತೆ. ನಾನು ಮಾಡುವಂಥ ಅಡುಗೆಗಳು ಜಾಸ್ತಿ ಮಲೆನಾಡಿನ ಅಡುಗೆಗಳು, ಹಾಗೆಯೇ ತುಂಬ ಸಿಂಪಲ್ಲಾಗಿ ಮನೆಯಲ್ಲಿರುವಂಥ ಸಾಮಗ್ರಿಗಳನ್ನು ಉಪಯೋಗಿಸ್ಕೊಂಡು ಮಾಡುವಂಥ ಅಡುಗೆಗಳನ್ನಾಗಿರುತ್ತೆ. ಇದನ್ನೆಲ್ಲವನ್ನು ನೀವು ಖಂಡಿತ ನೋಡಿಕೊಂಡು ನಿಮ್ಮ ಮನೆಯಲ್ಲೇ ಟ್ರೈ ಮಾಡ್ಬೋದು. ಇವಾಗ ನೋಡಿ, ನಾವೆಲ್ಲ ಹೋಟೆಲನ್ನು ಖಾಲಿ ಮಾಡ್ತಾ ಇದ್ದೀವಿ. ಅಂದರೆ ಎಲ್ಲರೂ ಇವಾಗ ಚೆಕ್ಔಟ್ ಆಗ್ತಿದ್ದಾರೆ. ನೋಡಿ, ಇಲ್ಲಿ ನಾವು ಉಳ್ಕೊಂಡಿರುವಂಥ ಪ್ಲೇಸ್ ಅಂತ ನಾನು ತೋರಿಸಿದ್ದೀನಿ ಹಿಂದಿನ ವಿಡಿಯೋದಲ್ಲಿ ಕೂಡ. ಇವಾಗ ಬನ್ನಿ, ಎಲ್ಲರ ಅಭಿಪ್ರಾಯಗಳನ್ನು ಕೂಡ ಕೇಳೋಣ ನಾವು.
ಇಬ್ಬರು ಟೂರ್ ಮ್ಯಾನೇಜರ್, ನಾನು ಮತ್ತು ಶಿವಕುಮಾರ್ ಸರ್ ವತಿಯಿಂದ ನಾವು ಬಂದಿದ್ವಿ. ಒಂದು ಗ್ರೂಪ್ ನಮ್ಮ ಟೋಟಲ್ ಆಗಿ ಇಲ್ದಾಗೆ ಐವತ್ತ್ಮೂರು ಅಡಲ್ಟ್ಸ್ ಮತ್ತು ಮೂರು ಚಿಕ್ಕ ಮಕ್ಕಳು, ಬೇಬೀಸ್, ಒಬ್ಬರು ವಿಶೇಷ ಅವರು. ಇಷ್ಟು ನಾವೆಲ್ಲ ಒಂದು ಟೀಮ್ ಆಗಿ ಬಂದಿದ್ವಿ ಬ್ಯಾಂಗ್ಳೂರಿಂದ. ಸೊ ಇವಾಗ ನಮ್ಮದು ತುಂಬ ಜನಕ್ಕೆ ಇದು ನಮ್ಮೊಟ್ಟಿಗೆ ಫಸ್ಟ್ ಪ್ರವಾಸ. ಅದರಲ್ಲೂ ತಣ್ಣೀರ್ ಸರ್ ಫ್ಯಾಮಿಲಿ ಆಗಿರ್ಬೋದು, ಒಂದು ಗ್ರೂಪ್ ನೀವು ಫುಲ್ ಬಂದಿರುವಂಥದ್ದು. ಇನ್ನು ಕೆಲವರು ಬೇರೆ ಯಾರ ರೆಫರೆನ್ಸ್ ಮುಖಾಂತರ ಆಗಿರ್ಬೋದು. ಪ್ರಸನ್ನ ಮೇಡಮ್ ಅವರು ಈಗ ಸೆಕೆಂಡ್ ಟೈಮು ಅವರ ಇನ್ಫ್ಲೂಯೆನ್ಸಿಂದ ಫ್ರೆಂಡ್ಸ್ನ ಕರ್ಕೊಂಡು ಬಂದಿದ್ದಾರೆ. ವಾಲಂಟಿಯರ್ಸ್ ಯಾರಾದರೂ ಇಂಡಿವಿಜುವಲಿ ಮಾತಾಡ್ತೀನಿ ಅನ್ನೋರಿದ್ರೆ ಅವರಿಗೆ ನಾವು ಸ್ಟೇಜ್ನ ಬಿಟ್ಕೊಡ್ತೀವಿ.
ಮುಖ್ಯವಾಗಿ ಅಯೋಧ್ಯವನ್ನು ಒಂದ್ಸಲ ಆದರೂ ದರ್ಶನ ಮಾಡಬೇಕು ಈ ಏಜ್ನಲ್ಲಿ ಅನ್ನುವಂಥದ್ದು ಒಂದು ಆಸೆ ಇತ್ತು. ನಾವು ಎಲ್ಲ ಇದನ್ನು ಟೂರಿಸಮ್ ಇದನ್ನು ಪ್ಯಾಕೇಜನ್ನು ಅಥವಾ ಟೂರಿಸಮ್ ಬಗ್ಗೆ ವಿಚಾರಿಸ್ತಾ ವಿಚಾರಿಸ್ತಾ ಹೋದಾಗ ಸೆವೆನ್ ಸ್ಯಾಂಡ್ಸ್ ಅನ್ನುವಂಥದ್ದು ಈ ಟೂರಿಸಮ್ ಇದು ತುಂಬ ಚೆನ್ನಾಗಿದೆ, ತುಂಬ ಒಳ್ಳೆಯ ಸರ್ವಿಸ್ ಕೊಡ್ತಾರೆ ಅನ್ನುವಂಥದ್ದು ನಮ್ಗೆ ಕೇಳಲ್ಪಟ್ವಿ. ಅದೇ ರೀತಿಯಾಗಿ ನಾವು ಬುಕ್ಕು ಕೂಡ ಮಾಡಿದ್ವಿ. ನಾವು ಅದೇ ರೀತಿ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಒಟ್ಟಿಗೆ ಸೇರಿ ಈ ಇದಕ್ಕೆ ಬಂದ್ವಿ. ಯಾವುದೇ ಒಂದು ಪ್ರೋಗ್ರಾಮ್ ಚೆನ್ನಾಗಿ ಆಗಬೇಕು ಅಂತಂದರೆ ಬಿಗಿನಿಂಗ್ನಿಂದ ಎಂಡ್ವರೆಗೂ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಬೇಕಾಗತ್ತೆ. ಸೊ ನಿಮ್ಮ ಸರ್ವೀಸನ್ನು ನೋಡಿದಾಗ ಹಿರಿಯರ ಬಗ್ಗೆ ಕಾಳಜಿ ತಗೊಂಡು ಕೆಲಸ ಮಾಡ್ತಾ ಇದ್ದೀರಾ. ಅದೇ ರೀತಿ ಪ್ರತಿಯೊಬ್ಬರನ್ನು ಯಾರ್ಯಾರು ಬಂದರು ಯಾರ್ಯಾರು ಹೋದರು ಅನ್ನುವಂಥದ್ದನ್ನು ಕಾಳಜಿ ವಹಿಸಿ ಕೆಲಸ ನಿರ್ವಹಣೆ ಮಾಡ್ತಾ ಇದ್ದಿದ್ದು ನಮ್ಮ ಗಮನಕ್ಕೆ ಬಂತು. ನಾವು ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಇಷ್ಟು ದಿವಸದಲ್ಲಿ.
ಏನು ಅಂತ ಅನ್ನುವಂಥದ್ದೆಲ್ಲ ನಮಗೆ ಮೊದಲಿಂದನೂ ಒಂಥರದ ಏನು ಕಸಿವಿಸಿ ಇತ್ತು. ಆದರೆ ಯಾವಾಗ ನಮ್ಮ ತಂದೆಯವ್ರನ್ನ ಇವರು ತಮ್ಮ ಸ್ವಂತ ತಂದೆ ಹಂಗೆ ಯಾವತ್ತು ಟ್ರೀಟ್ ಮಾಡಿದ್ರು, ನಮ್ಮ ತಾಯಿಯವ್ರನ್ನ ನನ್ನ ಸ್ವಂತ ತಾಯಿ ಹಂಗೆ ಯಾವಾಗ ಟ್ರೀಟ್ ಮಾಡಿದ್ರು, ಆ ದಿವ್ಸಕ್ಕೆ ನಮ್ಮ ಅಷ್ಟು ಸಂಶಯ ಆ ಕಡೆನೇ ಹೊರಟೋಯ್ತು. ಇದಕ್ಕೆಲ್ಲ ಮುಖ್ಯ ಕಾರಣ ನನಗನ್ಸಿದ ಮಟ್ಟಿಗೆ ಈ ಒಂದು ಟೂರಿನ ಪ್ರೋಗ್ರಾಮರ್ ಮಿಸ್ಟರ್ ಬಸವರಾಜ್. ಈ ಮನುಷ್ಯನೇ ಒಂದು ಟೂರಿಸಂ ಪ್ಯಾಕೇಜ್ ಮಾಡಿದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತೇನೋ ಅಂತ ನನಗನ್ನಿಸ್ತಾ ಇದೆ. ಅಲ್ಲಲ್ಲ, ಇನ್ನು ಮುಂದಾದ್ರೂ ಸಹ ಈ ವ್ಯಕ್ತಿ ನಿಜವಾಗಿ ಇನ್ನು ಇನ್ನೂ ಬೆಳೆ ಬೆಳೆ ತುಂಬಾ ದೊಡ್ಡ ಬೆಳವಣಿಗೆ ಈ ವ್ಯಕ್ತಿಯಲ್ಲಿದೆ. ಈ ಒಂದು ವ್ಯಕ್ತಿ ಎಷ್ಟು ಜನರನ್ನ ಯಾವ ರೀತಿಯಲ್ಲಿ ಕಂಟ್ರೋಲ್ ಮಾಡಿದ್ರು, ಯಾವ ಪೇಷನ್ಸ್ ಅನ್ನು ತೋರಿಸಿದ್ರು, ಎಷ್ಟು ಶ್ರಮ ಪಟ್ಟರು ನಮ್ಮ ಬಗ್ಗೆ ಅಂತನ್ನುವಂಥದ್ದು ಪ್ರತಿ ಒಂದು ಕ್ಷಣಕ್ಕೂ ನಮ್ಗೆ ಅನಿಸ್ತಾ ಇತ್ತು.
ಬೆಳೀಲಿ ಅಂತ ವಿಶ್ ಮಾಡ್ತೀನಿ. ಹಾಂ,
ಮತ್ತು ಇಂತಹ ವ್ಯಕ್ತಿಗಳು ಇದ್ದಾಗ ಆ ಟೂರು ಸಹ ಅಷ್ಟೇ ಸುಂದರವಾಗಿ ಮತ್ತು ಎಲ್ಲರ ನೆನಪಿನಲ್ಲಿ ಉಳಿಯುವಂತೆ ಆ ಟೂರ್ ಮುಕ್ತಾಯ ಆಗುತ್ತೆ.
ನಿಮಗೆಲ್ಲ ಸರ್ ಹೇಗೆ ಅನಿಸ್ತು ಅಂತ ಹೇಳ್ತೀರಾ? ಖುಷಿ ಆಯ್ತಾ?
Madam, we are enjoyed like anything. Kashi ನೋಡೋದು ಆಸೆ ಐತೆ ನಮಗೆ, ಅದು ಅಷ್ಟೇ ಆಸೆ ಪೂರೈತು.
ಆಸೆ ಪೂರೈಸ್ತಲ್ಲ,
ಮತ್ತು this seven stand is help lot lot, but no problem.
ತುಂಬ ಚೆನ್ನಾಗಿ ಅನಿಸ್ತಾ?
ನಮಗೆ ಎಲ್ಲ ಫುಲ್ ಕೋಆಪ್ರೇಷನ್ ಕೊಟ್ಟಿದ್ದಾರೆ. ಮಿಸ್ಟರ್ ಬರ್ಬೋದು ಬರ್ಬೋದು ಬರ್ಬೋದು.
ಯಾರು ಬೇಕಿದ್ರು ಬರ್ಬೋದಲ್ಲ, ಇವ್ರ ಜೊತೆಗೆ ಬರ್ಬೋದು, ಧೈರ್ಯ ಮಾಡ್ಕೊಂಡು ಬರ್ಬೋದು, ಸೇಫಾಗಿ ಕರ್ಕೊಬಂದು ಸೇಫಾಗಿ ಕರ್ಕೊಂಡು ಹೋಗ್ತಾರೆ.
Manager both that Basavaraj and Shivakumar helped. Even food also good, that South Indian food, ಹಾಂ, except tea, they are not providing two time.
ಎಲ್ಲರೂ ಚೆನ್ನಾಗಿದ್ದಾರೆ, ಎಲ್ಲರೂ ಚೆನ್ನಾಗಿದ್ದಾರೆ. ಹಾ, all over ಟೀಮೇ ಚೆನ್ನಾಗಿದೆ ಅಂತ ಹೇಳಿ
ಅಷ್ಟೇ ಅಷ್ಟೇ. ಓಕೆ, thank
ನಿಮ್ಮ ಕಂಪ್ನಿ ಚೆನ್ನಾಗಿ ಖುಷಿ ಆಯ್ತು ರೀ.
ಹೇಳ್ರಿ ಮೇಡಮ್. ನಿಮಗೂ ಖುಷಿ ಆಯ್ತಾ?
ನಾವು ನಾವು ನಾವೆಲ್ಲ ಇಪ್ಪತ್ತೈದು ಮಂದಿ ಒಟ್ಟಿಗೆ ಟ್ರಾವೆಲ್ಸ್ ಮಾಡಿದ್ವಿ,
ನಿಮ್ದೆಲ್ಲ ಪರಿಚಯ ಆಗಿದ್ದು ನಮಗೂ ಖುಷಿ ಆಯ್ತು, ಎಲ್ಲ ಹೊಸ ಪರಿಚಯ, ಒಂದೇ ಫ್ಯಾಮಿಲಿ ಬಂದ್ರಲ್ಲ.
ಹ್ಞೂ
ಹಾಂ
ಒಂದೇ ಫ್ಯಾಮ್ಲಿ.
ಹುಬ್ಳಿ
ಹಾಂ,
ಇವ್ರದ್ದೆಲ್ಲ ಟ್ರೀಟ್ ಚಲೋ ಇತ್ತು, ಫುಡ್ ಎಲ್ಲ ಚಲೋ ಇತ್ತು, ಟೈಮ್ ಸೀರೆಲ್ಲ ಊಟ ಎಲ್ಲ ಚೆನ್ನಾಗಿ ಕೊಡ್ತಿದ್ರು, ಚೆನ್ನಾಗಿತ್ತು ರೀ ಎಲ್ಲ ಚೆನ್ನಾಗಿ.
thank you. ಹಾಂ, ನಿಮಗೂ ಎಲ್ಲ ಖುಷಿ ಆಯ್ತಾ ಸರ್?
ಚೆನ್ನಾಗಿತ್ತು.
ನಿಮಗೆ?
ನಾವು ಯು ಎಸ್ ಇಂದ ಪ್ಲಾನ್ ಮಾಡ್ಕೊಂಡು ಬಂದ್ವಿ.
ಹ್ಞೂ,
ಆ, ತಂದೆ ನೋಡ್ಬೇಕಂತಿದ್ರು ಕಾಶಿ, ಸೊ ಅದೆಲ್ಲ ಚೆನ್ನಾಗಿ ಟ್ರಿಪ್ ಎಂಜಾಯ್ ಮಾಡಿದ್ವಿ.
ಬನ್ನಿ ಬನ್ನಿ.
ಶಾರ್ಟ್ ಆದರೂ ತುಂಬ ಸ್ವೀಟ್ ಆಗಿತ್ತು.
ಚೆನ್ನಾಗಿತ್ತಲ್ವಾ?
ಒಳ್ಳೆ ಚೆನ್ನಾಗಿ ಎಲ್ಲ ಫೆಸಿಲಿಟಿ ಒಳ್ಳೆ ಚೆನ್ನಾಗಿ ಚೆನ್ನಾಗಿ ಚೆನ್ನಾಗಿ.
ಚೆನ್ನಾಗಿದೆ ಅಲ್ಲ experience? Okay, thank you, bye bye. ಮತ್ತೆ ಸಿಗೋಣ ನೆಕ್ಸ್ಟ್ ಟ್ರಿಪ್ಪಲ್ಲಿ.
ಹಲೋ.
ಹಾಂ, ತುಂಬ ಚಿಕ್ಕ ಪಾಪು ಎಲ್ಲ ಕರ್ಕೊ ಬಂದಿದ್ದೀರಾ, ಏನಾದ್ರು ತೊಂದರೆ ಆಯ್ತಾ? ಎಂಜಾಯ್ ಮಾಡಿದ್ರಾ?
ಇಲ್ಲ, ಎಲ್ಲ ಕಂಫರ್ಟಬಲ್ ಆಗಿತ್ತು.
ಏನು ತೊಂದರೆ ಆಗಿಲ್ಲ ಅಲ್ವಾ?
ಹಾ, ಎಂಜಾಯ್ ಮಾಡಿದ್ರು, ಅವರು ಎಂಜಾಯ್ ಮಾಡಿದ್ರು.
ಅದೇ ಅದೇ ಮಕ್ಕಳನ್ನೆಲ್ಲ ಇಷ್ಟು ಪಾಪು ಎಲ್ಲ ಕರ್ಕೊ ಬಂದ್ರಲ್ಲ, ಚೆನ್ನಾಗಿ ಎಂಜಾಯ್ ಮಾಡಿ.
ಹಾ, ಚೆನ್ನಾಗಾಯ್ತು ಎಲ್ಲ ಟ್ರಿಪ್, ಕಂಫರ್ಟಬಲ್ ಆಗಿತ್ತು.
ಆಂಟಿ ಎಲ್ಲ ಚೆನ್ನಾಗಾಯ್ತಾ ದರ್ಶನ ಎಲ್ಲ? ಎಲ್ಲ ಕಡೆನೂ ಚೆನ್ನಾಗಾಯ್ತಾ ನಿಮ್ಗೆ?
ಎಲ್ಲ ಕಡೆನೂ ಚೆನ್ನಾಗಿ.
ಹ್ಮ್
ಬರ್ರಿ ಬಂಕಾಪುರಕ್ಕೆ.
ಹಾ ಖಂಡಿತ, ನೆಕ್ಸ್ಟ್ ಮತ್ತೆ ಸಿಗೋಣ. ಚೆನ್ನಾಗಾಯ್ತಾ ಎಲ್ಲ ಕಡೆ?
ಹೇಗನ್ನಿಸ್ತು ಟ್ರಿಪ್ಪು? ಖುಷಿ ಆಯ್ತಾ?
ತುಂಬಾ ಖುಷಿ ಆಯ್ತು, ಎಂಜಾಯ್ ಮಾಡಿದ್ವಿ.
ಹಾಂ
ಎಲ್ರು ಒಂದೇ ಫ್ಯಾಮಿಲಿ ತರ ಮಿಂಗಲ್ ಆಗಿದ್ವಿ.
ಹಾಂ ಅದೇ.
ತುಂಬಾ ಚೆನ್ನಾಗಿ.
Thank you, ಮತ್ತೆ ಸಿಗೋಣ, ಬಾಯ್.
ಬಾಯ್ ಬಾಯ್.
ಚಲೋ ಐತ್ರಿ, ಫುಲ್ ಎಂಜಾಯ್ ಮಾಡಿದ್ವಿ, ಫುಲ್ ಚಲೋ ಆತ್ರಿ.
ಹಾಯ್ ಸರ್, ಹೇಗಾಯ್ತು? ಚೆನ್ನಾಗಾಯ್ತಾ? ಹಾಂ, ಎಂಜಾಯ್ ಮಾಡಿದ್ರಿ ಅಲ್ಲ?
ಎಲ್ಲಾರು ಹಾಂ
ಚಿಕ್ಕ ಪಾಪು ಎಲ್ಲ ಇದ್ರು, ಆದರೂ ಕೂಡ ಚೆನ್ನಾಗೇ ಇದು ಮಾಡ್ಕೊಂಡ್ರಿ ಅಲ್ಲ?
ಹಾಂ ಎಲ್ಲ ಫುಲ್ ಹೆಲ್ಪ್ ಮಾಡಿದ್ರ ಒಬ್ಬರೊಬ್ರು.
ಹಾಂ ಅದೇ. ಓಕೆ, ಬಾಯ್.
ಬಾಯ್.
ಹಾಯ್, ಇಬ್ರಿಗೂ ಇಬ್ರಿಗೂ ಖುಷಿ ಆಯ್ತಾ ಟ್ರಿಪ್ ಎಲ್ಲ? ಎಂಜಾಯ್ ಮಾಡಿದ್ರಾ?
ಮಾಡಿದ್ರಿ, ಭಾಳ ಖುಷಿ ಆಯ್ತು ರೀ. ಎಲ್ಲರೂ ಒಂದೇ ಮನೆಯವರ ಹಾಗೆ ಇದ್ವಿ, ಭಾಳ ಚೆನ್ನಾಗಾಯ್ತು ರೀ ಟ್ರಿಪ್.
ಇವತ್ತೇನ್ ಬೇಜಾರಾಗ್ತಿದ್ಯಾ?
ಹಿಂಗೆ ಮುಂದೆ ಜೊತೆಗೂಡಿ ಮಾಡೋಣ,
ಇವತ್ತೇನ್ ಬೇಜಾರಾಗ್ತಿದ್ಯಾ ಮನೆಗೆ ಹೋಗೋದು ಅಂತ? ಬೇಜಾರಾಗ್ತಾ ಇದೆಯಾ?
ಕೂಡಿ ಟ್ರಿಪ್ ಮಾಡೋಣ.
ಹಾ ಸರಿ, ಹಾಗೆ ಮಾಡೋಣ್ರಿ, ನೆಕ್ಸ್ಟ್ ಟೈಮ್ ಒಟ್ಟಿಗೆ ಹೋಗೋಣ. ಹಾ, ಬಾಯ್. ಖುಷಿ ಪಟ್ರಾ? ಎಂಜಾಯ್ ಮಾಡಿದ್ರಾ?
ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಸೆವೆನ್ ಸ್ಯಾಂಡ್ನವರು ಒಂದು ಫೈವ್ ಡೇಸ್ದು ನಮಗೆ ಟ್ರಿಪ್ ಮಾಡಿದರು. ನಾವು ನೋಡಿರುವಂಥದ್ದು ಬೋಧಗಯಾ,
ಆಯೋಧ್ಯ ಫಸ್ಟ್,
ಅಯೋಗ್ಯ ಅಯೋಧ್ಯ, ಆಮೇಲೆ ಕಾಶಿ, ಇವಿಷ್ಟನ್ನು ನೋಡಿದ್ವಿ.
ಕಾಶಿ.
ತುಂಬ ಚೆನ್ನಾಗಿತ್ತು. ವಾಸ್ತವ್ಯನೂ ಚೆನ್ನಾಗಿತ್ತು ಇವ್ರದ್ದು ವ್ಯವಸ್ಥೆ. ನಾವು ಬೆಂಗಳೂರಿನ
ಎಲ್ಲ ಹೋಟೆಲ್ ಎಲ್ಲ ಚೆನ್ನಾಗಿರೋ ಕಡೆನೇ ಸ್ಟೇ ಮಾಡಿದ್ರಲ್ಲ?
ಹಾಂ ಹಾಂ ಬೆಂಗಳೂರಿಂದ ನಾವು ಫ್ಲೈಟಲ್ಲಿ ಬಂದ್ವಿ. ಇಲ್ಲಿ ಲೋಕಲ್ ಬಸ್ಸು ಮತ್ತು ಆಟೋದಲ್ಲಿ ವ್ಯವಸ್ಥೆ ಇತ್ತು. ಎಲ್ಲ ತುಂಬ ಚೆನ್ನಾಗಿತ್ತು. ಪುಣ್ಯಕ್ಷೇತ್ರಗಳೆಲ್ಲ ನಾವು ತುಂಬ ತುಂಬ ಚೆನ್ನಾಗಿತ್ತು, ನೋಡಿದ್ವಿ, ಎಂಜಾಯ್ ಮಾಡಿದ್ವಿ.
ಎಲ್ಲೂ ಮತ್ತೆ ಜಾಸ್ತಿ ಹೊತ್ತೆಲ್ಲೂ ನಮ್ಗೆಲ್ಲೂ ಕಾಯೋ ಕೆಲಸ ಆಗಿಲ್ಲ ಕ್ಯೂನಲ್ಲಾಗ್ಲಿ, ಎಲ್ಲೂ ತೊಂದರೆ ಆಗದೆ ಚೆನ್ನಾಗೆಲ್ಲ ಮಾಡಿದ್ರಲ್ಲ ದರ್ಶನ?
ಇಲ್ಲ ಇಲ್ಲ, ಎಲ್ಲೂ ಏನು ಕಾಯೋ ಕಾಯೋ ಕೆಲಸ ಎಲ್ಲ ತುಂಬ ಏನೂ ತೊಂದರೆ ಆಗಲಿಲ್ಲ ನಮಗೆ. ಒಟ್ಟು ಪ್ರವಾಸ ತುಂಬ ಚೆನ್ನಾಗಿತ್ತು.
ಓಕೆ, thank you sir, ಮತ್ತೆ ಸಿಗೋಣ ನೆಕ್ಸ್ಟ್ ಟ್ರಿಪ್ಪಲ್ಲಿ.
Okay, bye.
ಹೇಳ್ತಾ ತೋರಿ.
ಹಲೋ ಸರ್, ನಿಮ್ಮ ಅನುಭವ ಹೇಗಿತ್ತು ಅಂತ ಹೇಳ್ತೀರಾ ಈ ಟ್ರಿಪ್ಪಲ್ಲಿ?
ಚೆನ್ನಾಗಿತ್ತು. ನಮಗೆ ಒಂದು ಆಸೆ ಇತ್ತು, ನೋಡಬೇಕು, ಕಾಶಿ ನೋಡಬೇಕು, ಗಂಗಾ ಇದೆಲ್ಲ ಆರತಿ ನೋಡಬೇಕು ಅಂತ ಹೇಳಿ. ಸೊ ಸೆವೆನ್ ಸ್ಯಾಂಡ್ ಅವರು ಚೆನ್ನಾಗಿ ರಿವ್ಯೂ ಇದೆ ಅವ್ರದ್ದು ಅಂತ ಗೊತ್ತಾಗಿ ನಾವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ಚೆನ್ನಾಗಿ ರೆಸ್ಪಾಂಡ್ ಮಾಡಿದರು. ಸೊ ನಾವು ಬಂದ್ವಿ ಮತ್ತು ಇಲ್ಲಿ ದರ್ಶನ ಎಲ್ಲ ಚೆನ್ನಾಗಾಯಿತು. ದೇವ್ರನ್ನ ಮುಟ್ಟಿ ನಮಸ್ಕಾರ ಮಾಡುವಂಥ ಅವಕಾಶನೂ ಇತ್ತು. ಮತ್ತು ಎಲ್ಲ ಕಡೆನೂ ನಮಗೆ ತುಂಬ ಚೆನ್ನಾಗಿ ದೇವ್ರದ್ದು ದರ್ಶನ ಆಯಿತು. ಅದೊಂದು ಭಾಳ ಖುಷಿ ಆಯಿತು. ಚೆನ್ನಾಗಿದೆ, ಬರ್ಬೋದು ಸೆವೆನ್ ಸ್ಯಾಂಡ್ ಅವರಿಗೆ.
ಓಕೆ, thank you. ಇನ್ನೊಂದು ಟ್ರಿಪ್ಪಲ್ಲಿ ಮತ್ತೆ ಸಿಗೋಣ,
ಓ
ಮತ್ತೊಂದು
ಹೀಗೆ ಒಟ್ಟಿಗೆ ಬಂದರೆ.
ಖಂಡಿತ ಖಂಡಿತವಾಗಿ ಸಿಗೋಣ.
ಟ್ರಿಪ್ನಲ್ಲಿ ಮತ್ತೆ ಸಿಗೋಣ. ಬಾಯ್.
ಹಾಂ, ನಿಮಗೂ ಇಷ್ಟ ಆಯ್ತಾ ಸರ್?
ನಮ್ ನಮಗೂ ಇಷ್ಟ ಆಯಿತು. ನಮ್
Okay, thank you, bye.
Bye.
Bye bye.
ಇವರು ನಮ್ಮ ಡ್ರೈವರು, ತುಂಬ ಸೇಫಾಗಿ ನಮ್ಮ ಕರ್ಕೊಂಡೋಗಿ ಬಂದಿದ್ದಾರೆ. ಆಂಟಿ, ಖುಷಿ ಆಯ್ತಾ? ಇವರೆಲ್ಲ ನಮಗೆ ಇಲ್ಲಿ ಇಲ್ಲಿಗೆ ಬಂದ ಮೇಲೆ ಹೊಸ ಪರಿಚಯ, ತುಂಬ ತುಂಬ ಫ್ರೆಂಡ್ಲಿ ಇದ್ದಾರೆ, ತುಂಬ ಕ್ಲೋಸ್ ಆಗಿ ನಾವೆಲ್ಲ ಒಟ್ಟೊಟ್ಟಿಗೆ ಇದ್ವಿ. ಏನ್ ಅನ್ನಿಸ್ತು, ಖುಷಿ ಆಯ್ತಾ
ದೋಣಿ ಸಾಗಲಿ, ಮುಂದೆ ಹೋಗ್ತಾನೆ ಇರಲಿ ನಮ್ಮದು.
ಅಲ್ವಾ? ನೆಕ್ಸ್ಟ್ ಟ್ರಿಪ್ಪಲ್ಲೂ ಬಾಯ್, ಮತ್ತೆ ಸಿಗೋಣ.
Yeah, of course. Will meet again.
Aunty ಚೆನ್ನಾಗಾಯ್ತಾ? ಹಾ, ಖುಷಿ ಪಟ್ರಾ ನಿಮ್ಗೆ?
Family trip.
ಅಲ್ವಾ? ಬಾಯ್, ಮತ್ತೆ ಸಿಗೋಣ.
Sure.
ನಮ್ಮ ಚೆನ್ನ ಎಲ್ಲ ಫೆಸಿಲಿಟಿ ಚೆನ್ನಾಗಿತ್ತು.
ಅಂಕಲ್ ಖುಷಿ ಆಯ್ತಾ ನಿಮ್ಗೂ?
ಭಾಳ ಎಂಜಾಯ್ ಎಂಜಾಯ್ ಮಾಡಿದ್ವಿ, ಎಲ್ಲ ಎಂಜಾಯ್ ಮಾಡಿದ್ವಿ.
ಬಾಯ್.
ಬಾಯ್ ಬಾಯ್.
ಇವರು ವೀರೇಶು, ಮಲ್ಲೇಶು ಚೆನ್ನಾಗೆಲ್ಲ ನಮ್ಮನ್ನ ನೋಡ್ಕೊಂಡಿದ್ದಾರೆ. ಊಟ ತಿಂಡಿ ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ.
ಮೈತ್ರಿ, ನೀವು ಮಾಡಿದ ಪ್ರಾಡಕ್ಟ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. We enjoyed.
Thank you, thank you so much.
ನಮ್ಮ ಮನೇಲಿ ನಾನು ಬಿಟ್ಟು ಬಂದೆ, ಸೊ ಇಲ್ಲಿ ನನಗೆ ಫುಲ್ಫಿಲ್ ಆಯ್ತು.
ಹೌದಾ? Thank you.
ಕೋಡ್ಬಳೆ ಎಲ್ಲ ಮಾಡ್ಕೊಂಡಿದ್ದೆ.
ನೀವು ಕರ್ನಾಟಕ ಅಡ್ರೆಸ್, ಫೋನ್ ನಂಬರ್ ಎಲ್ಲ ಹೇಳಿ.
ಹಾ ಸರಿ ಸರ್, thank you. ಹಾ, ಆನ್ಲೈನ್ ಕಳಿಸ್ತೀನಿ.
ಅದೇ ನಿಮ್ಮ address ಮತ್ತು phone number
Thank you sir. ಸರಿ, thank you.
Everything.
ಇವಾಗ
ಚೆನ್ನಾಗಿದೆ ಆಂಟಿ, ನೀವು ಮಾಡಿರೋ ಅವಲಕ್ಕಿ.
Thank you. Hi.
Hi, hello, how are you?
Fine, thank you.
ಎಲ್ಲ ಚೆನ್ನಾಗಿ ಮಾಡಿದ್ ನಿಮ್ಗೆ.
Hi,
hello,
ಚೆನ್ನಾಗಾಯ್ತಾ trip?
ತುಂಬಾ ಚೆನ್ನಾಗಾಯ್ತು,
ನಮ್ದೆಲ್ಲ ಕಂಪ್ನಿ ಇಷ್ಟ ಆಯ್ತಾ?
ತುಂಬಾ ಇಷ್ಟ ಆಯ್ತು.
ಅವಲಕ್ಕಿ ಮತ್ತು ಚಟ್ನಿ ಭಾಳ ಚೆನ್ನಾಗಿದೆ.
Thank you,
ಅವಲಕ್ಕಿ ಚೆನ್ನಾಗಿದ್ವು ರೀ.
thank you.
ಕೋಡ್ಬಳೆ, ನಿಪ್ಪಟ್ಟು ಎಲ್ಲ ಚೆನ್ನಾಗಿತ್ತು.
ಕೋಡ್ಬಳೆ ನಿಪ್ಪಟ್ಟು ನಮ್ದಲ್ಲ, ಪಾಪ ಡ್ರೈವರ್ ಅವ್ರು ಅವ್ರು ಕೊಟ್ಟಿದ್ದು. ಅದಕ್ಕೆ ಅದಕ್ಕೆಲ್ಲ ನನಗೆ ಬೇಡ ಕ್ರೆಡಿಟ್ಸ್ ಅವ್ರಿಗೆ ಕೊಡೋಣ್ರಿ ಪಾಪ. ಹಾ, ಅವಲಕ್ಕಿ ಚಕ್ಲಿ ನಂದ್ರಿ. Thank you. Hi. Hi,
ಎಲ್ಲ ಚೆನ್ನಾಗಿತ್ತು.
thank you, thank you. Hi hi ಪುಟ್ಟ, ನಿನ್ನ ಹೆಸರು ಹೇಳಲ್ಲ ನನ್ಗೆ. ಹೆಸರು ಹೇಳು. ಕೇಳ್ತಾ ಇಲ್ಲ, ಜೋರಾಗಿ ಹೇಳು. ಹಾ, ಅದೇ. ಹಾಯ್ ಹಾಯ್ ಮಾಡು.
ನಮಸ್ತೆ.
ಹಾ, ಹೈ ಫೈ ಮಾಡೋಣ.
ನಮಸ್ತೆ ಮೇಡಮ್.
ಹಾಯ್.
ನಿಪ್ಪಟ್ಟು ಕೋಡ್ಬಳೆ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಹಾ, ಅಲ್ಲೆಲ್ಲ ಕೊಟ್ಟಿದ್ದಾರೆ ಕ್ರೆಡಿಟ್ಸ್ ನಿಮ್ಗೂನು. ಹಾ.
ನಾವು ಇವಾಗ ಬುದ್ಧಗಯಾದಿಂದ ವಾಪಸ್ಸು ಕಾಶಿಗೆ ಬರ್ತಾ ಇದ್ವಿ. ಅಂದರೆ ವಾರಣಾಸಿನಲ್ಲೇ ನಮ್ಮದು ವಾಪಸ್ ಬರುವಂಥ ಫ್ಲೈಟ್ ಬುಕ್ ಆಗಿರೋದು. ಅಲ್ಲಿಂದ ನಾವೆಲ್ಲ ಬೆಂಗಳೂರಿಗೆ ವಾಪಸ್ ಬಂದ್ವಿ. ಬಂದ ನಂತರ ಎಲ್ಲ ಪ್ರಯಾಣಿಕರು ಬೇರೆ ಬೇರೆ ಜಾಗಗಳಿಗೆಲ್ಲ ಅವ್ರ ಮನೆಗಳಿಗೆ ಬೆಂಗಳೂರಿಂದನೇ ವಾಪಸ್ ಹೋದರು. ಹಾಗೆಯೇ ನಾನು ನನ್ನ ಈ ಪ್ರಾಡಕ್ಟ್ನಲ್ಲಿ ತಯಾರುವ, ಅಂದರೆ ಮೈತ್ರಿ ಹೋಮ್ ಪ್ರಾಡಕ್ಟ್ ಅಂತ ನಾನು ಈ ಫುಡ್ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿರೋದನ್ನು ಹಲವಾರು ವಿಡಿಯೋಗಳನ್ನು ಶೇರ್ ಮಾಡ್ಕೊಂಡಿದ್ದೇನಲ್ವ. ಇಲ್ಲಿ ತಯಾರಾದಂತಹ ತಿಂಡಿಗಳನ್ನು ತೊಗೊಂಡೋಗಿದ್ದೆ ನಾನು. ಅವಲಕ್ಕಿ ಚುಡುವ ಮತ್ತು ಚಕ್ಕುಲಿಯನ್ನು ತೊಗೊಂಡೋಗಿದ್ದೆ. ಎಲ್ಲರೂ ತುಂಬಾ ಇಷ್ಟಪಟ್ಕೊಂಡು ತಿಂದರು. ನೀವೆಲ್ಲರ ಎಲ್ಲರೂ ಹೇಳಿರೋದನ್ನು ಕೇಳಿರ್ಬೋದು ರಿವ್ಯೂವನ್ನು. ಹಾಗೆಯೇ ನಾನು ಬೆಂಗಳೂರಷ್ಟೇ ಅಲ್ಲ, ಎಲ್ಲ ಕಡೆಗೂ ಕೂಡ ನಾನು ನಾ ಮಾಡಿರುವಂಥ ಸ್ನ್ಯಾಕ್ಸ್ಗಳನ್ನೆಲ್ಲವನ್ನು ನಾನು ಎಲ್ಲ ಕಡೆಗೂ ನಾನು ಕಳಿಸ್ಕೊಡ್ತೀನಿ. ದೇಶದ ಎಲ್ಲ ಭಾಗಗಳಿಗೂ ಕೂಡ ನನ್ನ ಈ ತಿಂಡಿಗಳೆಲ್ಲ ಕೊರಿಯರ್ ಮೂಲಕ ಹೋಗ್ತಾ ಇರುತ್ತೆ. ನಿಮಗೂ ಕೂಡ ಖಂಡಿತ ಈ ತಿಂಡಿಗಳು ಬೇಕು ಅಂತ ಆದರೆ ನೀವು ಆರ್ಡರ್ ಮಾಡಿ ನಿಮ್ಮ ಮನೆಗೂ ಕೂಡ ತರಿಸ್ಕೊಂಡು ಟೇಸ್ಟನ್ನು ನೋಡ್ಬೋದು. ಅಷ್ಟೇ ಅಲ್ಲದೆ ನಾವು ಇವಾಗ ಮೈತ್ರೀಸ್ ಹೋಮ್ ಪ್ರಾಡಕ್ಟ್ನಲ್ಲಿ ಊಟದ ವ್ಯವಸ್ಥೆಯನ್ನು ಕೂಡ ಸ್ಟಾರ್ಟ್ ಮಾಡಿದ್ದೀವಿ. ಅಂದರೆ ನಾವು ಇದರಲ್ಲಿ ಬೆಂಗಳೂರಲ್ಲಿರೋರಿಗಷ್ಟೇ ಊಟವನ್ನು ಕೂಡ ಕಳಿಸ್ಕೊಡ್ತಾ ಇದ್ದೀವಿ. ನಿಮ್ಮ ಮನೆ ಸಣ್ಣ ಪುಟ್ಟ ಫಂಕ್ಷನ್ಗಳಿಗೆ ಅಥವಾ ಯಾವುದೇ ಸಮಾರಂಭಗಳಿಗೆ ಕೂಡ ನೀವು ನಮ್ಮ ಈ ಪ್ರಾಡಕ್ಟ್ನಲ್ಲಿ ಊಟದ ಆರ್ಡರನ್ನು ಕೊಟ್ಟರೆ ಖಂಡಿತ ನಾವು ಮಾಡಿ ನಿಮ್ಮ ಮನೆಗೆ ತಲುಪಿಸ್ತೀವಿ. ತುಂಬ ಶುಚಿ ರುಚಿಯಾಗಿ ಮಾಡ್ತಾ ಇರ್ತೀವಿ. ಹಾಗೆಯೇ ನಾವು ಮನೆಯಲ್ಲೇ ತಯಾರಿಸಿದಂತಹ ಆಕಳ ತುಪ್ಪ ಹಾಗೆ ಗಾಣದ ಎಣ್ಣೆ ಈ ಥರ ಉಪಯೋಗಿಸ್ಕೊಂಡು ತಿಂಡಿಗಳನ್ನು ಮಾಡ್ತೀವಿ. ಒಂದು ಸಲ ಕರಿದಂತಹ ಎಣ್ಣೆಯನ್ನು ಮತ್ತೆ ಉಪಯೋಗಿಸ್ಕೊಂಡು ತಿಂಡಿಗಳನ್ನು ರೆಡಿ ಮಾಡೋದಿಲ್ಲ. ಆದಷ್ಟು ನಾವು ಆರೋಗ್ಯಕರವಾಗಿಯೇ ಕೂಡ ತಿಂಡಿಗಳನ್ನು ರೆಡಿ ಮಾಡಿ ಮನೆ ಮನೆಗೆಲ್ಲ ಕಳಿಸ್ಕೊಡ್ತಾ ಇದ್ದೀವಿ ಆರ್ಡರ್ ಬಂದವರಿಗೆಲ್ಲ. ಈ ರೀತಿಯಾಗಿ ನಮ್ಮ ಈ ಪ್ರಾಡಕ್ಟ್ನಲ್ಲಿ ತುಂಬ ಒಳ್ಳೊಳ್ಳೆ ರಿವ್ಯೂ ಬರ್ತಾ ಇದೆ. ಅದನ್ನು ಕೂಡ ನಾನು ಮುಂದಿನ ವಿಡಿಯೋಗಳಲ್ಲಿ ಶೇರ್ ಮಾಡ್ತೀನಿ, ಯಾವ ರೀತಿ ರಿವ್ಯೂ ಬರ್ತಾ ಇದೆ ಕಸ್ಟಮರಿಂದು ಅಂತ. ಅದನ್ನು ಕೂಡ ನೋಡಿ ನಿಮಗೂ ಕೂಡ ಗೊತ್ತಾಗುತ್ತೆ ಯಾವ ರೀತಿ ಇರುತ್ತೆ ನಮ್ಮ ಈ ಪ್ರಾಡಕ್ಟ್ನಲ್ಲಿ ಮಾಡುವಂತಹ ತಿಂಡಿಗಳು ಅಂತ. ಹಾಗೆ ಇವತ್ತಿನ ಈ ವಿಡಿಯೋ ನನ್ನ ಈ ಪ್ರಯಾಣದ ಕೊನೆಯ ವಿಡಿಯೋ ಆಗಿರುತ್ತೆ. ಇನ್ನು ಮುಂದೆ ನಾನು ಮಲೆನಾಡಿನ ಅಡುಗೆಗಳು ಹಾಗೆ ಬೇರೆ ಬೇರೆ ವ್ಲಾಗ್ಗಳನ್ನು ಹಾಕ್ತೀನಿ. ಅದನ್ನು ಕೂಡ ನೀವೆಲ್ಲ ನೋಡಬಹುದು. ನಾನು ಮಾಡುವಂಥ ಅಡುಗೆಗಳನ್ನು ನೋಡಿಕೊಂಡು ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಬಹುದು ಸ್ನೇಹಿತರೆ.
Bye bye
Bye bye bye bye ಮಾಡ. Bye bye.
ಅವಲಕ್ಕಿ ತಿನ್ಕೊಂಡ್ ಬರ್ತಿದ್ದಾಳೆ.
bye. ಹೌದಾ? ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಹಾ.
ಬಾಯ್.
Message ತರ್ತೀನಿ ತರ್ತೀನಿ.
ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ ಸ್ನೇಹಿತರೆ. ಅಲ್ಲಿ ತನಕನೂ ಬಾಯ್ ಬಾಯ್, ಟೇಕ್ ಕೇರ್.